DECCAN PLATEAU, Deccan ಪ್ರಸ್ಥಭೂಮಿ ಭಾರತದಲ್ಲಿ. ಅದರ ಬಗ್ಗೆ ಏನೇನು ಗೊತ್ತಿರಬೇಕು ಸ್ಪರ್ಧಾತ್ಮಕ ಪರೀಕ್ಷೆ ಸಲುವಾಗಿ ಅನ್ನೋ. ದಕ್ಕನ್ ಪ್ರಸ್ಥಭೂಮಿಯ ರಚನೆ ಹೆಂಗದ ಅಂದ್ರ ತ್ರಿಭುಜಾಕಾರದ ರಚನೆಯನ್ನು ಹೊಂದಿದೆ. ಇದು ಫಸ್ಟ್ ಕಾನ್ಸೆಪ್ಟ್. ಇದಕ್ಕ DECCAN PLATEAU ಅಂತ ಹೇಳಿ ಕರಿತೇವೆ ನಾವು. ಹಾಗಾದರೆ ಉತ್ತರದಲ್ಲಿ ಯಾವ ನದಿಯಿಂದ ಚಾಲು ಆತದ? ನರ್ಮದಾ ನದಿಯಿಂದ ಚಾಲು ಆತದ. ದಕ್ಷಿಣದಲ್ಲಿ ಎಲ್ಲಿ ತನ ಅದ ಅಂತ ಕೇಳಿದ್ರು ಅಂದ್ರೆ ಕನ್ಯಾಕುಮಾರಿಯವರೆಗೆ ಹಂಚಿಕೆಯಾಗಿದೆ. ಇದು ಏನದಂದ್ರೆ ದಕ್ಷಿಣದಲ್ಲಿ ಕನ್ಯಾಕುಮಾರಿಯವರೆಗೆ ಅದ ಅಂದಂಗ. ಕನ್ಯಾಕುಮಾರಿ ತಮಿಳುನಾಡು. ಇದರ ರಚನೆ ಯಾವದದ ಅಂದ್ರೆ ತ್ರಿಭುಜಾಕಾರದ ರಚನೆ ಇದೆ. ತ್ರಿಭುಜಾಕಾರದ ರಚನೆ. ಟೋಟಲ್ ಎಷ್ಟು ವಿಸ್ತೀರ್ಣ ಅಂದ್ರೆ 16 ಲಕ್ಷ ಚದುರ ಕಿಲೋಮೀಟರ್. ಅಂದ್ರೆ ಭಾರತದ ಅರ್ಧ ಭಾಗ ಇದೇ ಅದಂದಂಗ. ಇಡೀ ಟೋಟಲ್ ಭಾರತ 32,67,263 ಅಂದ್ರೆ 32 ತಿಳ್ಕೊಂಡೆ ಅಂದ್ರು, ಅಂದ್ರೆ ಇದರ ಮೀನಿಂಗ್ ಅಪ್ರಾಕ್ಸಿಮೇಟ್ಲಿ ಒಂದು 33 ತಿಳ್ಕೊಂಡೆ ಅಂದ್ರು ಅರ್ಧ ಭಾಗ ಇದೆ ಅದು. ಅಂದ್ರೆ ಭಾರತದ ಭೌಗೋಳಿಕ ಪ್ರದೇಶಗಳಲ್ಲಿ ಅತಿ ಹೆಚ್ಚು ವಿಸ್ತಾರವಾಗಿರುವುದೇ ಯಾವುದು ಅಂದ್ರೆ ದಕ್ಕನ್ ಪ್ರಸ್ಥಭೂಮಿ, DECCAN PLATEAU. Deccan ಪ್ರಸ್ಥಭೂಮಿ ಅಂದ್ರೆ ಒಂದೇ, DECCAN PLATEAU ಅಂತೇಳಿ ಕರಿತೀವಿ ನಾವು. ಈ ದಕ್ಕನ್ ಪ್ರಸ್ಥಭೂಮಿ ಯಾವ ಯುಗದಲ್ಲಿ ರಚನೆಯಾಗ್ಯದ ಅಂದ್ರೆ ಗೊಂಡವಾನ ಶಿಲಾಯುಗದ ಒಂದು ಭಾಗ. ಗೊಂಡವಾನ ಶಿಲಾಯುಗದ ಒಂದು ಭಾಗ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಯಾವುದು ಅಂದ್ರೆ ಕ್ರಿಟೇಸಿಯಸ್ ಯುಗ, ಕ್ರಿಟೇಸಿಯಸ್ ಎರಾ ಅಂತ ಹೇಳಿ ಬರ್ತದಲ್ಲ, ಅದರಲ್ಲಿ ಏನಂದ್ರ ರಚನೆಯಾಗಿರುವುದು. ಇದರ ಸರಾಸರಿ ಎತ್ತರ ಎಷ್ಟದ ಅಂದ್ರೆ 600 ಮೀಟರ್ ಹೈಟ್ ಅದ. ಇದು ಎದರದಿಂದ ಆಯಿತು ಅಂದ್ರೆ ಜ್ವಾಲಾಮುಖಿಯ ಚಟುವಟಿಕೆಯಿಂದ ಆಯಿತು. ಜ್ವಾಲಾಮುಖಿ ಸ್ಫೋಟ ಆಯಿತು ಅಂದ್ರೆ ಎಂಥ ಅಂಶಗಳು ಬಿಡುಗಡೆಯಾಗಿರ್ತವ ಅಂದ್ರೆ ಅಗ್ನಿಶಿಲೆಗಳು. ಅಗ್ನಿಶಿಲೆಗಳಲ್ಲಿ ಯಾವ ಪ್ರಮುಖವಾಗಿ ಬರ್ತಾವಂದ್ರೆ ಬಸಾಲ್ಟ್ ಮತ್ತು ಸಿಸ್ಟ್. ಬಸಾಲ್ಟ್ ಶಿಲೆಗಳು ಇದರೊಳಗೆ ಪ್ರಮುಖವಾಗಿ ಬರ್ತಾವ. ಹಾಗಾದ್ರೆ ಬಸಾಲ್ಟ, ಸೀಷ್ಟ, ನೀಸ ಇವೆಲ್ಲ ಎಲ್ಲ ಶಿಲೆಗಳ ರಚನೆ ಅದಾವ. ಈ ಬಸಾಲ್ಟ್ ಶಿಲೆಗಳದಿಂದ ಇಲ್ಲಿ ಏನಂದ್ರ ಸೀಸ್ಟ್ ಶಿಲೆ ಇದೊಂದು ಬರಿತೀವಿ. ಇಲ್ಲಿ ಎಂಥ ರಚನೆ ಆತನ ಕಪ್ಪು ಮಣ್ಣಿನ ರಚನೆ ಬಹಳ ಅದ. ಕಪ್ಪು ಮಣ್ಣು ಎದಕ್ಕೆ ಫೇಮಸ್ ಅದ ಅಂದ್ರೆ ಹತ್ತಿ ಬೆಳಿಲಿಕ್ಕೆ ಚಲೋ ಅದ. ಹತ್ತಿ ಬೆಳೆಯುವ ಪ್ರದೇಶದ ಕಪ್ಪು ಮಣ್ಣಿಗೆ ಏನನ್ನಬೇಕು ಅಂದ್ರೆ ರೇಗರ್ ಮಣ್ಣು ಅನ್ನೋರು. PC ಕೇಳಿದ್ರಿ, ರೇಗರ್ ಮಣ್ಣು ಅಂತ. ಅಂದ್ರೆ ದಕ್ಕನ್ ಪ್ರಸ್ಥಭೂಮಿ ನರ್ಮದಾದಿಂದ ಕನ್ಯಾಕುಮಾರಿ, ಈ ಕಡೆ ಗುಜರಾತಿನಿಂದ ರಾಜ್ಮಹಲ್ ಬೆಟ್ಟ ಜಾರ್ಖಂಡದವರೆಗೆ ವಿಸ್ತರಿಸಿದೆ.
ಜಾರ್ಖಂಡದವರೆಗೆ ವಿಸ್ತರಿಸಿದೆ. ಇದು ಗೊಂಡವಾನ ಶಿಲಾಯುಗದ ಭಾಗ, ಕ್ರಿಟೇಸಿಯಸ್ ಯುಗ, 600 ಮೀಟರ್ ಹೈಟ್ ಅದ, ಜ್ವಾಲಾಮುಖಿಯಿಂದ ಆಗ್ಯದ. ಅಗ್ನಿಶಿಲೆಗಳದವ್ರಿ, ಬಸಾಲ್ಟ ಮತ್ತು ಶೀಷ್ಟ ಇಂಥವ. ಇದರಲ್ಲಿ ಪ್ರಮುಖವಾದ ಶಿಲಾರಚನೆಗಳು ಯಾವ್ಯಾವ ಬರ್ತಾವ ಅಂತ ಕೇಳ್ತಾರ. ಇದರಲ್ಲಿ ಕಂಡು ಬರುವುದು ಒಂದು ಅಗ್ನಿಶಿಲೆಗಳು ಅದಾವ. ಒಂದಿಷ್ಟು ಅಗ್ನಿಶಿಲೆಗಳು ಹೋಗಿ ಏನಾಗ್ಯಾವ ಅಂದ್ರ ಸೆಡಿಮೆಂಟರಿ ಅಂದ್ರೆ ಕಣಶಿಲೆಗಳು ಆಗ್ಯಾವ. Igneous rocks and sedimentary rocks both ಅದಾವ. ಇದರಲ್ಲಿ ಅಂಶ ಏನದಂದ್ರ ಅರೆ ಶುಷ್ಕ, ಸೆಮಿ ಡ್ರೈ, ಉಷ್ಣವಲಯದ ವಾಯುಗುಣವಿದೆ. ಅರೆ ಶುಷ್ಕ ಉಷ್ಣವಲಯದ ವಾಯುಗುಣದ ರಚನೆ ಕಂಡು ಬರ್ತವೆ. ಅಂದ್ರೆ ಬಹುತೇಕವಾಗಿ ಮಳೆ ಅವಲಂಬಿತವಾದ ನದಿಗಳೇ ಇಲ್ಲಿ ಹರಿತಾವ. ದಕ್ಕನ ಪ್ರಸ್ಥಭೂಮಿಯಲ್ಲಿ ಹರಿಯುವ ಅತ್ಯಂತ ಪ್ರಮುಖವಾದ ನದಿಗಳಲ್ಲಿ ಯಾವುದು ಅಂದ್ರೆ ಗೋದಾವರಿ. ಇದು ಭಾರತದ ಪರ್ಯಾಯ ಪ್ರಸ್ಥಭೂಮಿಯ ಅತ್ಯಂತ ಉದ್ದವಾದ ನದಿ, the longest peninsular river ಇದು ರೀ. ಯಾವುದು? ಗೋದಾವರಿ. ಕರ್ನಾಟಕದಲ್ಲಿ ಹರಿಯುವ ಉದ್ದವಾದ ನದಿ ಕೃಷ್ಣ. ಏನ್ ಕರ್ನಾಟಕದಲ್ಲಿ ಹರಿಯುವ ಇನ್ನ ಒಂದು ಪ್ರಮುಖವಾದ ನದಿ ಕಾವೇರಿ. ಇವೆಲ್ಲ ಇದರ ಪ್ರದೇಶದೊಳಗೆ ಹರಿತಾವ. ದಕ್ಕನ್ ಪ್ರಸ್ಥಭೂಮಿ ಒಳಗೊಂಡಿರುವ ರಾಜ್ಯಗಳು ಏಸದವ ಅಂದ್ರೆ ಟೋಟಲ್ 8 ಪ್ರದೇಶಗಳು ಬರ್ತಾವ. ಮಹಾರಾಷ್ಟ್ರದಲ್ಲಿ ಬರ್ತಾವ, ಸ್ವಲ್ಪ ಮಧ್ಯಪ್ರದೇಶದ ಭಾಗದೊಳಗದವ, ಸ್ವಲ್ಪ ಛತ್ತೀಸ್ಗಢದಾಗ ಅದಾವ, ತೆಲಂಗಾಣದೊಳಗದ, ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ ಮತ್ತು ಕರ್ನಾಟಕ. ಈ ಎಲ್ಲ ಭಾಗಗಳಲ್ಲಿ ಟೋಟಲ್ ಏನಂದ್ರೆ 1 2 3 4 5 6 7 8, 8 ರಾಜ್ಯಗಳಲ್ಲಿ ಇದು ಹಂಚಿಕೆಯಾಗಿದೆ. ನರ್ಮದಾ ನದಿಯ ಉತ್ತರದ ಭಾಗದಲ್ಲಿ ಯಾವ ಪರ್ವತ ಶ್ರೇಣಿ ಅದಾವ ಅಂದ್ರೆ ವಿಂಧ್ಯ ಪರ್ವತ ಶ್ರೇಣಿ. ವಿಂಧ್ಯ ಶ್ರೇಣಿ ಭಾರತವನ್ನು ಉತ್ತರ ಮತ್ತು ದಕ್ಷಿಣದ ಭಾಗಗಳನ್ನಾಗಿ ವಿಂಗಡಿಸುತ್ತದೆ. ಇಷ್ಟು ಇದರದು ಕಾನ್ಸೆಪ್ಟ್ಗಳು ಗೊತ್ತಿರಬೇಕು. ಏನ್ ಹಾಗಾದರೆ ಇದರ ಪಶ್ಚಿಮಕ್ಕ ಏನ್ ಬರ್ತಾವ ಅಂದ್ರೆ ಪಶ್ಚಿಮ ಘಟ್ಟಗಳು, ಸಹ್ಯಾದ್ರಿ ಪರ್ವತಗಳದಾವ. ಇದರ ಪೂರ್ವದಲ್ಲಿ ಏನದಾವ ಅಂದ್ರೆ ಪೂರ್ವ ಘಟ್ಟಗಳು, ಈಸ್ಟರ್ನ್ ಘಾಟ್ಸ್ ಅಂತೇಳಿ ಕರಿತೇವೆ ನಾವು. ಪೂರ್ವ ಘಟ್ಟಗಳಲ್ಲಿ ಎತ್ತರವಾದ ಶಿಖರ ಮಹೇಂದ್ರಗಿರಿ ಅಂತೇಳಿ ಬರ್ತವೆ, ಮಹೇಂದ್ರಗಿರಿ. ಹಾಗಾದ್ರೆ ಪಶ್ಚಿಮ ಘಟ್ಟಗಳಲ್ಲಿ ಏನದಂದ್ರೆ ಎತ್ತರವಾದ ಶಿಖರ ಅನೈಮುಡಿ, ಅನೈಮುಡಿ ಅಂತೇಳಿ ಪಶ್ಚಿಮ ಘಟ್ಟಗಳಲ್ಲಿ ಬರ್ತದೆ. ಇದು ಕೇರಳದ ಅನೈಮುಡಿ ಅಂತೇಳಿ ಬರ್ತದೆ.
ಇನ್ನು ಮಹಾರಾಷ್ಟ್ರದಲ್ಲಿ ವಿದರ್ಭ ಅಂತೇಳಿ ಒಂದು ಪ್ಲೇಸ್ ಅದಾರೆ, ನಾಗಪುರ್ ಸುತ್ತ. ಈ ವಿದರ್ಭ ಪ್ಲೇಸ್ ಎನ್ನುವುದು ಎದಕ್ ಫೇಮಸ್ ಅದ ಅಂತ ಕೇಳ್ತಾರ. ಕಂಪ್ಲೀಟ್ ಹತ್ತಿ ಬೆಳೀತಾರ. ಹಾಗಾದ್ರೆ ವಿದರ್ಭ ಪ್ಲೇಸ್ದ ಹಾರ್ಟ್ ಲ್ಯಾಂಡ್ ಯಾವುದು ಅಂದ್ರೆ ನಾಗಪುರ್. ಭಾರತದಲ್ಲಿ ಹತ್ತಿ ಸಂಶೋಧನಾ ಕೇಂದ್ರ ಎಲ್ಲದ ಅಂತ ಕೇಳ್ತಾರ, ನಾಗ್ಪುರ್. ಮಹಾರಾಷ್ಟ್ರದ ವಿದರ್ಭ ಎನ್ನುವುದು ಎದಕ್ ಫೇಮಸ್ ಅದ ಅಂದ್ರೆ ಹತ್ತಿ ಉದ್ಯಮಕ್ಕೆ. ಭಾರತದಲ್ಲಿ ದಕ್ಕನ್ ಪ್ರಸ್ಥಭೂಮಿ ಹತ್ತಿ ಉತ್ಪಾದನೆಗೆ ಹೆಸರುವಾಸಿಯಾಗಿದೆ. ಇಷ್ಟು ಗೊತ್ತಿರಬೇಕು. ಹಾಗಾದ್ರೆ ಏನದಂದ್ರ ಈ ದಕ್ಕನ್ ಪ್ರಸ್ಥಭೂಮಿಗೆ ಗೇಟ್ವೇ ಅಂತ ಕರೀತಾರ ತಿರುವಣ್ಣಾಮಲೈ ಅಥವಾ ವೆಲ್ಲೂರ್, ಆ ಎರಡು ಪ್ಲೇಸ್ಗಳಿಗೆ. ಅಂದ್ರ ದಕ್ಕನ್ ಪ್ರಸ್ಥಭೂಮಿಯ ಹೆಬ್ಬಾಗಿಲು, ದಕ್ಕನ್ ಪ್ರಸ್ಥಭೂಮಿ ಹೆಬ್ಬಾಗಿಲು ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಅಂತ ಕೇಳ್ತಾರೆ. ಹೆಬ್ಬಾಗಿಲು ಎಂದು ಕರೆಯುವುದು ಡ್ಯಾಶ್ ತಮಿಳುನಾಡಿನ ವೆಲ್ಲೂರ ಅಂತ ಹೇಳಿ ಬರ್ತದೆ. ವೆಲ್ಲೂರ ಇದು ಮೇನ್ ಪ್ಲೇಸ್ ರೀ. The gateway of Deccan Plateau is Vellore ಅಥವಾ ತಿರುವಣ್ಣಾಮಲೈ. ಆಕ್ಚುಲಿ ವರ್ಡ್ ಇದಕ್ಕೆ ತಿರುವಣ್ಣಾಮಲೈ ಅಂತೇಳಿ ಬರ್ತದೆ. ಈ ದಕ್ಕನ್ ಪ್ರಸ್ಥಭೂಮಿಯನ್ನು ಅಧ್ಯಯನ ಮಾಡಕ್ಕ ಮೂರು ಭಾಗ ಮಾಡಲಾಗುತ್ತದೆ. ಒಂದು ಮಹಾರಾಷ್ಟ್ರದ ಪ್ರಸ್ಥಭೂಮಿ, ಎರಡು ತೆಲಂಗಾಣ ಪ್ರಸ್ಥಭೂಮಿ, ಮೂರು ಕರ್ನಾಟಕ ಪ್ರಸ್ಥಭೂಮಿ. ಇದಕ್ಕೆ ಮೈಸೂರು ಪ್ರಸ್ಥಭೂಮಿ ಅಂತಲೂ ಕರೆಯುವರು. ಹಾಗಾದರೆ ಕರ್ನಾಟಕ ಪ್ರಸ್ಥಭೂಮಿದೊಳಗೆ ಮತ್ತೆ ಎರಡು ಭಾಗ ಮಾಡ್ತೀವಿ. ಒಂದು ಮೈದಾನದ ಪ್ರದೇಶ, ಎರಡನೆಯದ್ದು ಮಲೆನಾಡು ಪ್ರದೇಶ ಅಂತ ಹೇಳಿ. ಮಲೆನಾಡು ಪ್ರದೇಶ. ಹಾಗಾದರೆ ಮಲೆನಾಡಿನ ಹೆಬ್ಬಾಗಿಲು ಎಂದು ಕರೆಯುವ ಜಿಲ್ಲೆ ಯಾವುದು ಅಂದ್ರೆ ಶಿವಮೊಗ್ಗ. ಎಲ್ಲಿ ಯಾವುದು ಕರೀತಾರೆ? ಶಿವಮೊಗ್ಗ. ಇಷ್ಟು ಇದರ ಬಗ್ಗೆ ನಮಗೆ ಕಾನ್ಸೆಪ್ಟ್ಗಳು ಗೊತ್ತಿರಬೇಕು. ಇಲ್ಲಿ ಈ ದಕ್ಕನ ಪ್ರಸ್ಥಭೂಮಿಯ ಪಶ್ಚಿಮ ಭಾಗ ಹೆಚ್ಚು ಎತ್ತರವಾಗಿದೆ, ಪೂರ್ವ ಭಾಗವು ಇಳಿಜಾರು ಆಗಿದೆ. ಇದು ಕರೆಕ್ಟ್ ಗೊತ್ತಿರಲಿ. ಅದಕ್ಕೆ ನದಿಗಳು ಹೆಚ್ಚಿಗೆ ಈ ಕಡೆ ಈ ಭಾಗಕ್ಕೆ ಹರಿತಾವು, ಜಾಸ್ತಿ ಹರಿಯೋದು. ಎಲ್ ಪೂರ್ವಾಭಿಮುಖ, ಯಾಕಂದ್ರೆ ಎತ್ತರದಿಂದ ಇಳಿಜಾರಕ್ಕೆ ಹರಿದು ಹೋಗ್ತಾವ. ಇಷ್ಟು ಏನದಂದ್ರ ಈ ಡೆಕ್ಕನ್ ಪ್ಲಾಟೋದ ಪ್ರಾಮುಖ್ಯತೆಗಳನ್ನು ನಮ್ಗೆ ಗೊತ್ತಿರಬೇಕು. ಇದು ಭಾರತದಲ್ಲಿ ಅತ್ಯಂತ ವಿಸ್ತಾರವಾದ ಭೌಗೋಳಿಕ ಪ್ರದೇಶವಾಗಿರುವುದು ಯಾವುದು ಅಂದ್ರೆ DECCAN PLATEAU ಅಂತ ಹೇಳಿ ಕರಿತೀವಿ. ಎಲ್ಲರಿಗೂ ಧನ್ಯವಾದಗಳು.